ಅಲ್ಲ, ಈ ಅಮ್ಮ ಮಗಳು ಹೇಳ್ತಾರದು ನಿಜವಾಗ್ಲೂ ನಿಜನೇನಾ? ಏನಪ್ಪ, ಶಂಕರ ಅಂತ ಹುಡ್ಗ ಅಲ್ಲ, ಒಳ್ಳೆ ಹುಡ್ಗನೇ ಅವನು. ಯಾರಿಗೂ ಎಂದು ನೋವು ಮಾಡ್ದನಲ್ಲ, ಯಾರಿಗೂ ಎಂದು ತಿರುಗಿ ಮಾತಾಡ್ದವನಲ್ಲ ಅಂಥವನು ಇವಳನ್ನ ಈ ಪಾಟಿ ಹೊಡೆದು ಕಳಿಸೋನೆ ಅಂದರೆ ಏನೋ ವಿಷಯ ಇರಬೇಕು. ಏನು ಮಾಡೋದು, ಏನು ವಿಚಾರ ಮಾಡೋದು ಇವಾಗ? ಇರಲಿ ಇರಲಿ, ಇವತ್ತಿನ ಪಂಚಾಯ್ತಿನ ಮುಂದೆ ಯಾವತ್ತನ ನೋಡೋಣ. ಫಸ್ಟು ಇವ್ರು ನೋಡೋಣ. ಹೆಂಗಿದ್ರು ಮನೆ ಮುಂದೆನೇ ಇದ್ದೀನಿ, ಹಿಂಗೆ ಹೋಗಿ ವಿಚಾರಿಸ್ಕೊಂಡು ಏನು ಎತ್ತ ಏನಾಯಿತು ಅಂತ ವಿಚಾರಿಸ್ಕೊಳ್ಳೋಣ. ಒಬ್ರ ಮಾತೇ ಕೇಳಿ ನ್ಯಾಯ ಕೊಡೋದು ಸರಿಯಾಗಲ್ಲ. ಹ್ಞೂ, ಇವನು ಕೇಳೋಣ, ಇವನು ಇವನ ಹೆಂಡ್ತಿನೂ ಕೇಳೋಣ ಅವ್ರೇನು ಮಾಡಿದ್ರು ಅಂತ. ಆವಾಗ ಯಾರು ತಪ್ಪೈತೆ ಯಾರು ನಿಪ್ಪೈತೆ ಅಂತ ಗೊತ್ತೈತದೆ. ಶಂಕರ, ಶಂಕರ ಇದ್ದೀನಪ್ಪ ಮನೇಲಿ?
ಓ ಗೌಡ್ರೆ, ಬನ್ನಿ ಬನ್ನಿ, ಕೂತ್ಕೊಳ್ಳಿ ಬನ್ನಿ.
ಅಯ್ಯೋ, ಏನು ಕುತ್ಕೊಳೋದೋ ಏನೋ ಬಿಡಪ್ಪ. ಮೊದಲೆಲ್ಲ ನಿಮ್ಮ ಮನೆ ಹತ್ರಕ್ಕೆ ಬರ್ಬೇಕಂದ್ರೇನೆ ಒಂಥರ ಖುಷಿ ಆಗೋದು, ಇವಾಗ ಒಂಥರ ಬೇಜಾರು ನೋಡು.
ಬೇಜಾರ? ಯಾಕೆ ಗೌಡ್ರೆ, ಏನಾಯ್ತು?
ಇನ್ನೇನಪ್ಪ, ನಿಮ್ಮ ಅಮ್ಮನೂ ನಿನ್ನ ತಂಗಿನೂ ನಮ್ಮ ಮನೆ ಹತ್ರಕ್ಕೆ ಬಂದಿದ್ರು. ಹ್ಞೂ, ಏನೋ ಆಸ್ತಿ ಭಾಗ ಬೇಕು, ಮೂರು ಭಾಗ ಮಾಡಿಸಿ, ನನ್ನ ನಮ್ಮ ಅಣ್ಣ ಹೊಡೆದ್ಬಿಟ್ಟ ಅಂತ ನಿನ್ನ ತಂಗಿ ಗೊಳೋ ಅಂತ ಅಳ್ತಾ ಬಂದಿದ್ಲು ನೋಡು.
ವಾ, ಇಲ್ಲಿಂದ ಹೋದವ್ರು ನಿಮ್ಮಂತಕ್ ಬಂದಿದ್ರ ಅವರು?
ಯಾಕಪ್ಪ ಶಂಕರ, ಏನಾಯ್ತು, ಯಾಕೋ ಹೊಡೆದೆ ಅವಳನ್ನ?
ಅಯ್ಯೋ ಇನ್ನೇನು ಗೌಡ್ರೆ, ಮದುವೆ ಆದಾಗಿಂದ ನಾನು ನೋಡ್ತಾನೇ ಇದ್ದೀನಿ, ಬರೀ ನಮ್ಮ ಅಮ್ಮನ ನನ್ನ ಹೆಂಡತಿ ಮೇಲೆ ಚಾಡಿ ಚುಚ್ಕೊಡೋದು ಚುಚ್ಕೊಡೋದು. ಅವರಿಬ್ರು ಚೆನ್ನಾಗಿದ್ರೆ ಸಹಿಸಲ್ಲ, ನಮ್ಮ ಅಮ್ಮನೂ ನಮ್ಮ ಹೆಂಡ್ತಿನೂ ಚೆನ್ನಾಗೇ ಇರ್ತಾರೆ, ಅವರಿಬ್ರು ಚೆನ್ನಾಗಿದ್ರೆ ಇವಳು ಸಹಿಸಲ್ಲ ನೋಡ್ರಿ. ಬರೀ ನಮ್ಮ ಅಮ್ಮನ್ಗೆ ಅದು ಇದು ಹೇಳ್ಕೊಡೋದು, ಬರೀ ಹಿಂಗೆ ಮಾಡ್ತಾಯಿದ್ಲು. ಇವತ್ತು ಏನಿಲ್ಲ ಗೌಡ್ರೆ, ಬೆಳಿಗ್ಗೆ ಬಿಸಿಬೇಳೆಭಾತ್ ಮಾಡ್ತೀನಿ ಅಂತ ಅಂದ್ಲು. ಅಯ್ಯೋ ಬಿಸಿಬೇಳೆಭಾತ್ ಯಾರು ತಿಂತಾರಮ್ಮ, ಪಲಾವ್ ಮಾಡಿಬಿಡು, ಇನ್ನೇನು ಅದೇ ಅಕ್ಕಿ ಅದೇ ತರಕಾರಿ ಯಾಕೆ ಮಾಡೋದಲ್ಲ ಅಂತ ಹೇಳ್ದೆ. ಅವಳು ಪಾಪ ಪಲಾವ್ ಮಾಡೋಳೆ. ಇವಳ್ಕ ಇಷ್ಟ ಆದರೆ ಅದನ್ನ ತಿನ್ನಬೇಕು, ಇಲ್ಲ ಅಂದರೆ ಅದಕ್ಕೆ ನಂಗೆ ಏನನ್ನ ಬ್ಯಾರೇದು ಮಾಡಿಕೊಡು ಅಂತ ಹೇಳಿದ್ರೆ ಅವಳು ಮಾಡ್ಕೊಡಲ್ಲ ಅಂತಾಳ. ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಯಾವಳು, ನೀನು ಮಾಡಿದ್ ನಾನು ತಿನ್ಬೇಕಂತ ಅಂಥವಳು ನೀನು, ಇಂಥವಳು ನೀನು, ಗತ್ಗೆಟ್ಟಿರೋ ಫ್ಯಾಮಿಲಿಯಿಂದ ಬಂದಿರೋಳು, ಅದು ಇದು ಅಂತ ಹೇಳ್ಕೊಂಡು ಅವಳನ್ನ ಬರೀ ಒಂಥರ ಈ ಅಳಿಸ್ತಾ ಇದ್ರೆ ನನಗೆ ಬೇಜಾರಾಗಲ್ಲ ಏನು ಗೌಡ್ರೆ?
ಓಹೋ ಹೋ ಹೋ, ಹಿಂಗೆಲ್ಲ ಮಾಡಿದ್ಲೇನೋ?
ಅವಳು ಅಳ್ತಾ ಬಂದಾಗಲೇ ನನಗೆ ಗೊತ್ತಾಗಬೇಕಾಗಿತ್ತು. ಹಿಂಗೆಲ್ಲ ಮಾತಾಡಿದ್ಲು. ಆಮೇಲೆ ನಾನು ಅದು ಇದು ಅಂಥವನು ಇಂಥವನು ಅಂತ ಬೈದ್ಲು. ನಂಗೆ ಸಿಟ್ಟು ಬಂತು ಗೌಡ್ರೆ, ಅದಕ್ಕೆ ನಾಲ್ಕು ಬಿಟ್ಟೆ, ಹೊಡೆದಿಲ್ಲ ಅಂತ ಹೇಳ್ತಾ ಇಲ್ಲ. ಹಿಂಗೆ ಮಾಡ್ತಾರೆ ನೋಡಿ ಗೌಡ್ರೆ, ಹೆಣ್ಮಕ್ಳು ಅಂದರೆ ಹಿಂಗೇನ ಮಾಡೋದು? ಮದುವೆ ಆಗಿ ನೆಟ್ಟಿಗೆ ಒಂದು ಎರಡು ತಿಂಗಳು ಆಗಿಲ್ಲ, ಹಾಂ ಅಷ್ಟು ಬೇಗ ಇವಳಿಗೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಬರಂಗಿದ್ದಿದ್ರೆ ನನ್ಗೆ ಮದುವೆ ಏನಕ್ಕೆ ಮಾಡಬೇಕಾಗಿತ್ತು ನೀವೇ ಹೇಳ್ರಿ. ನಾನೇನು ನಮ್ಮ ಅಮ್ಮನ ಮನೆ ಬಿಟ್ಟು ಹೋಗ್ಬೇಡ ಅಂತ ಏನು ಅಂದಿಲ್ಲ ಗೌಡ್ರೆ, ನಮ್ಮ ಅಮ್ಮನೇ ಅವಳು ಬಾಲ ಹಿಡ್ಕೊಂಡು ಹೋಗೋಳೆ. ಹೌದಪ್ಪ, ಹಾಂ ಮಗಳನ್ನ ಮದುವೆ ಮಾಡಿಕೊಟ್ಟಾಗೈತೆ, ಮಗ ಸೊಸೆ ಮೊಮ್ಮಗ ಮೊಮ್ಮಕ್ಕಳು ಆದರೆ ಮೊಮ್ಮಗನ ಜೊತೆನೋ ಮೊಮ್ಮಗಳ ಜೊತೆನೋ ನೆಮ್ಮದಿಯಾಗಿರೋಣ ಅನ್ನೋದು ಬಿಟ್ಟು ನಿಮ್ಮ ಅಮ್ಮನು ಮಗಳು ಬಾಲ ಹಿಡ್ಕೊಂಡು ನಿಂತವಳೆ. ಅದಕ್ಕೆ ಅವಳು ಹೇಳಿದ್ಲು, ನನಗೆ ನಂಬೋಕ್ಕಾಗಿಲ್ಲ ನೋಡಪ್ಪ ನಿನ್ನ ಮೇಲೆ ಅವಳು ಹೇಳಿರೋ ದೂರನ್ನೆಲ್ಲ. ಹಾಗಾಗಿ ನಿನ್ನೆ ವಿಚಾರಿಸೋಣ ಅಂತ ಬಂದೆ. ನನಗೂ ಪಕ್ಕದೂರ್ನಾಗ ಪಂಚಾಯತಿ ಇತ್ತು, ಅದಿರಲಿ ನಾಳೆ ನೋಡೋಣ, ಮೊದಲು ಇದನ್ನ ಬಗೆಹರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ ನೋಡು. ಅಯ್ಯೋ ಏನು ಬಗೆಹರ್ಸೋದು ಗೌಡ್ರೆ, ಏನು ಮಾಡೋದಪ್ಪ ಇವಾಗ? ಆಸ್ತಿನಾಗ ಮೂರು ಭಾಗ ಮಾಡಬೇಕು ಅಂತವ್ರೆ, ಏನು ಮಾಡೋದು ಏನು ಎತ್ತ? ಮೂರು ಭಾಗ ಮಾಡೋಕ್ಕೆ ಏನೈತೆ ಗೌಡ್ರೆ? ಹ್ಞೂ, ನಮ್ಮ ತಾತ ಸಂಪಾದನೆ ಮಾಡಿರೋದು ಒಂದು ಐದು ಎಕರೆ ಬಂಜರು ಭೂಮಿ ಐತೆ.
ಅದರಲ್ಲೇ ಬೇಸಿಗೆ ಬೆಳೆ ಬೆಳ್ಕೊಂಡು ಏನೋ ಇದು ಮಾಡ್ತಾಯಿದ್ದೀವಿ. ಇನ್ನು ಅವಳು ಮದುವೆಗೆ ಮಾಡಿರೋ ಸಾಲ ಒಂದು ಇಪ್ಪತ್ತು ಲಕ್ಷ ಐತೆ, ಹಂಚ್ರಿ, ಇನ್ನೇನು ಮಾಡೋದು? ಮೂರು ಭಾಗನೇ ಮಾಡಿರಿ, ಹಂಗೆ ಸಾಲನೂ ಮೂರು ಭಾಗ ಮಾಡಿರಿ. ಸಾಲ ಮೂರು ಭಾಗ ಮಾಡೋದು ಹೆಂಗಪ್ಪ? ಮನೇನ ಗುಟ್ಟಿದ್ದೀನಿ, ಮದುವೆ ಮಾಡೋದು ಅವ್ರ ಜವಾಬ್ದಾರಿ ಅಂತಾಳೆ, ಏನು ಮಾಡೋದು? ಹ್ಞೂ ಗೌಡ್ರೆ, ಮದುವೆ ಮಾಡೋದು ನಮ್ಮ ಜವಾಬ್ದಾರಿನೇ, ಆದರೆ ಆಸ್ತಿನೆಲ್ಲ ಭಾಗ ಮಾಡಿಸ್ಕೊಂಡು ಸಾಲ ನನ್ನೊಬ್ಬನ ಮೇಲೆ ಒರೆಸ್ಬಿಟ್ರೆ ನಾನು ಹೆಂಗೆ ತೀರಿಸ್ಲಿ ಹೇಳ್ರಿ? ಹೌದೌದಪ್ಪ, ನೀನು ಹೇಳೋದ್ರಲ್ಲೂ ನಿಜ ಐತೆ. ನೋಡೋಣ ಇರು, ಇದನ್ನೇ ವಿಚಾರ ಮಾಡೋಣ. ಆಸ್ತಿ ಮೂರು ಭಾಗ ಮಾಡ್ತೀವಿ, ಹಂಗೆ ಸಾಲನೂ ಮೂರು ಭಾಗನೇ ಮಾಡ್ತೀವಿ, ತೀರ್ಸು ಅಂತ ಹೇಳ್ತೀನಿ, ನೋಡೋಣ. ಅಯ್ಯೋ ಏನೋ ಏನೋ ಗೌಡ್ರೆ, ಮರ್ಯಾದೆ ಎಲ್ಲ ಕಳೀತಾವಳೆ ನಮ್ಮದು. ಬಡತನ ಆದರೂ ಯಾವತ್ತೂ ಇನ್ನೊಬ್ಬರ ಮನೆಗೆ ಆಸೆ ಪಟ್ಟಿಲ್ಲ, ಇನ್ನೊಬ್ಬರ ಮನೆದು ಹೊಡ್ಕೊಂಡು ತಿಂದಿಲ್ಲ. ಹ್ಞೂ ಸರಿ, ಹಂಗಾದ್ರೆ ಸಾ ನಾನಿವಾಗ ಪಕ್ಕದೂರು ಪಂಚಾಯ್ತಿಗೆ ಹೋಗ್ತೀನಿ. ಸಂಜೆ ಹಂಗೆ ನನ್ನ ಮನೆ ಹತ್ರ ಬಂದ್ಬಿಡಪ್ಪ ನೀನು ನೀನು ಹೆಂಡ್ತಿನೂ. ಹ್ಞೂ ಸರಿ ಕಣ್ ಹೇಳ್ಗೌಡ್ರೆ, ಬರ್ತೀವಿ, ಇನ್ನೇನು ಮಾಡೋದು? ನಾನು ಒಬ್ಬನೇ ಹೆಂಗೋ ತೀರ್ಮಾನ ಕೊಡೋಕ್ಕಾಗಲ್ಲ. ಆ ನಂಜಪ್ಪನ ಇನ್ನು ಆ ಮಾದಪ್ಪನ ಇಬ್ಬರನ್ನೂ ಕರ್ಕೊಂಬರ್ತೀನಿ, ನೋಡೋಣ ಅವರು ಎಲ್ಲ ಏನೇನು ತೀರ್ಮಾನ ಹೇಳ್ತಾರೆ ನೋಡೋಣ ಆಮೇಲೆ. ಹ್ಞೂ ಸರಿ ಕಣ್ ಗೌಡ್ರೆ, ಆಯಿತು, ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತೀನಂತೆ. ಕೂತ್ಕೊಳ್ಳಿ ಗೌಡ್ರೆ, ಕಾಪಿ ಗೀಪಿ ಕುಡ್ಕೊಂಡು ಹೋಗಿರಂತೆ. ಅಯ್ಯೋ ಇರ್ಲಪ್ಪ, ಮೊದಲು ಮನೆ ಸಮಸ್ಯೆ ಬಗೆಹರಿಲಿ, ಆಮೇಲೆ ಊಟನೇ ಮಾಡೋಣಂತೆ. ಎಲ್ಲೋದ್ಲು ನಿಮ್ಮ ಹೆಂಗಸರು ಕಾಣ್ತಾ ಇಲ್ಲ? ಅಯ್ಯೋ ಅವಳು ಒಂಥರ ಸೂಕ್ಷ್ಮಜೀವಿ, ಇದೆಲ್ಲ ನೋಡ್ದಾಳಲ್ಲ ಮಾಡ್ದಾಳಲ್ಲ. ಹ್ಞೂ ಬೆಳಗ್ಗೆಯಿಂದ ಇವಳು ನೆನ್ನೆಯಿಂದ ಹಿಂಗೆ ಮಾಡ್ತಾ ಇರೋದು ನೋಡಿ ಸರಿಯಾಗಿ ಊಟನೂ ಮಾಡ್ತಾಯಿಲ್ಲ, ನಿದ್ದೆನೂ ಮಾಡ್ತಾಯಿಲ್ಲ, ಸುಮ್ಮನೆ ಸಪ್ಪು ಕೂತ್ಕೊಂಡಿರ್ತಾಳೆ. ಆ ಮಗು ಕೇಳು, ಏನು ಚಿಂತೆ ಮಾಡಬೇಡ ಅಂತ, ಏನೋ ನಾವು ನ್ಯಾಯ ಮಾಡೋಣ. ಹ್ಞೂ ಸರಿ ಕಣ್ಗೌಡ್ರೆ, ಆಯಿತು. ಸರಿನಪ್ಪ, ನಾನಿನ್ನು ಬರಲಾ? ಹ್ಞೂ ಸರಿ ಕಣ್ಗೌಡ್ರೆ, ಆಯಿತು, ಹೋಗ್ಬತ್ ಬನ್ನಿ, ನಾವು ಸಾಯಂಕಾಲ ಬರ್ತೀವಂತೆ. ಸರಿ ಸರಿ ಆಯಿತು ಬಾ. ಅಯ್ಯೋ ಏನು ಹೆಂಗಸ್ರೋ ಏನೋ ಈಗಿನ ಕಾಲದಲ್ಲಿ. ಅಲ್ಲ ಇವರಿಬ್ಬರು ಹಾಂ ಸಂಜೆ ಒಳಗೆ ಸರಿಯಾಗಿ ಮನೆಗೆ ಬರ್ತಾರೆ ಅಂದರೆ ಪಂಚಾಯ್ತಿ ತನಕ ಹೋಗೋರಲ್ಲ, ಇವಳು ಇನ್ನು ಎಷ್ಟು ಕುಲ್ಗೇಟ್ ಕೂತವಳೆ ಇವಳು. ಇರಲಿ ಇರಲಿ, ಭಾಗ ಮಾಡಿಸ್ತಾಳ ಆಸ್ತಿನ, ಮಾಡಿಸ್ಲಿ ಮಾಡಿಸ್ಲಿ.
ಏನ್ರಿ ಯಾರೋ ಮಾತಾಡ್ತಾ ಇದ್ದಂಗಿತ್ತು, ಯಾರು ಬಂದಿದ್ದು?
ಅಯ್ಯೋ ಗೌಡ್ರು ವೀಣಾ, ನಿಮ್ಮ ಅತ್ತೆನೂ ನಿನ್ನ ನಾದ್ನಿನೋ ಅವ್ರ ಮನೆ ಹತ್ರಕ್ಕೆ ಹೋಗೋರಂತೆ ಪಂಚಾಯ್ತಿಗೆ.
ಏನು ಅವ್ರ ಮನೆ ಹತ್ರ ಹೋಗಿದಾರಂತ?
ಹ್ಞೂನಮ್ಮ ವೀಣಾ, ಹ್ಞೂ ಅವ್ರ ಮನೆ ಹತ್ರ ಹೋಗೋರಂತೆ, ನಮ್ಗೆ ನ್ಯಾಯ ಕೊಡಿಸಿ ನಮ್ಮ ಅಣ್ಣ ಹೊಡೆದ್ಬಿಟ್ಟ, ನಮ್ಮ ಅಮ್ಮನ ಮನೆಯಿಂದ ಆಚೆ ಹಾಕ್ಬಿಟ್ಟ ಅಂತ ಹೋಗೋಳಂತೆ. ಆಮೇಲೆ ಆಸ್ತಿನಲ್ಲಿ ಮೂರು ಪಾಲು ಮಾಡಿಸ್ ಮಾಡಿ ಮಾಡಿಸ್ಕೊಡಿ ಅಂತ ಹೇಳೋಳಂತೆ. ನನಗೊಂದು ಪಾಲು, ನಮ್ಮ ಅಣ್ಣನಿಗೂ ಅತ್ತಿಗೆಗೊಂದು ಪಾಲು, ನಮ್ಮ ಅಪ್ಪ ಅಮ್ಮನಿಗೊಂದು ಪಾಲು ಅಂತ ಹೇಳೋಳಂತೆ.
ಅಲ್ಲ ರೀ, ಏನು ಆಸ್ತಿ ಇದೆ ಅಂತ ಭಾಗ ಮಾಡ್ಸಕ್ ಹೇಳಿದಾರ ಅವರು?
ಅಯ್ಯೋ ನಾನು ಅದನ್ನೇ ಹೇಳ್ತಾ ಇದ್ದೆ ಗೌಡ್ರಿಗೆ ಇಷ್ಟೊತ್ತು. ಭಾಗ ಮಾಡ್ಸೋಕೆ ಏನೈತೆ ಗೌಡ್ರೆ, ಇರೋದೊಂದು ಐದು ಎಕರೆ ಬಂಜರು ಭೂಮಿ ಐತೆ, ಅದ್ರಲ್ಲಿ ನಾವು ಕೆಲಸ ಮಾಡ್ತಾ ಇರೋದೇ ಎರಡು ಎಕರೆಲಿ, ಇನ್ನು ಮೂರು ಎಕರೆನ ಹಾಲು ಬಿಟ್ಟಿದ್ದೀವಿ. ಮಾಡಿಸಿ ಭಾಗ ಮಾಡಿಸಿ, ಇನ್ನೇನು ಮಾಡೋಕ್ಕಾಗಲ್ಲ. ಅವಳು ಭಾಗ ಕೇಳಿದ ಮೇಲೆ ಹಾಗೆ ಅವಳು ಮದುವೆಗೋಸ್ಕರ ಮಾಡಿರೋದೊಂದು ಇಪ್ಪತ್ತು ಲಕ್ಷ ಸಾಲ ಐತೆ, ಅದನ್ನು ಮೂರು ಜನಕ್ಕೂ ಹಂಚ್ಬಿಡಿ, ಮೂರು ಜನಕ್ಕೂ ಆ ಸಾಲದಲ್ಲಿ ಭಾಗ ಮಾಡಿಬಿಡಿ ಅಂತ ಹೇಳಿದ್ದೀನಿ. ಗೌಡ್ರು ಅಂದವ್ರೆ ಸಾಯಂಕಾಲ ಬಾರಪ್ಪ ಮನೆ ಹತ್ರ ಮಾತಾಡೋಣ ಅಂತ, ನಾನು ನೀನು ಹೋಗ್ಬೇಕು.
ಥೂ, ನಂದೇ ತಪ್ಪು ಅನ್ಸುತ್ತೆ ರೀ. ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಟ್ಟಿದ್ದಿದ್ರೆ ಹಾಂ ಇದೆಲ್ಲ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ ನೋಡಿ.
ಅಯ್ಯೋ, ನಿಂದೇನು ತಪ್ಪಿಲ್ಲ ಬಿಡಮ್ಮ, ನೀನು ಎಷ್ಟು ಅಂತ ಅನ್ಸ್ಕೊಂತೀಯ. ನಾನು ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀನಿ, ಅವಳು ಬರೀ ಅಮ್ಮನಿಗೆ ಚುಚ್ಕೊಳ್ಳೋದು, ಬರೀ ಇದೇ ಮಾಡ್ತಾಯಿದ್ಲು. ನೋಡೋಣ ಬಾ ಏನಾಗುತ್ತೆ. ನಮ್ಮ ಅಪ್ಪ ಅಮ್ಮನೂ ಇರ್ತಾರಲ್ಲ, ಕೇಳೋಣ, ಮಗ ಸೊಸೆ ಬೇಕಾ ಮಗಳು ಅಳಿಯ ಬೇಕಾ ಕೇಳೋಣ. ಇಲ್ಲ, ನನಗೆ ಮಗಳು ಅಳಿಯನೇ ಬೇಕು ಅಂದರೆ ಪಾಲು ಮಾಡಿಸ್ಕೊಂಡ್ಲಿ, ಅವ್ರು ಅದೇನು ಮಾಡ್ತಾರೆ ನೋಡ್ತೀನಿ. ಆ ಭೂಮಿಲಿ ನನಗೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾನು ದುಡಿತೀನಿ, ಇರೋ ಸಾಲನ ಹೆಂಗೋ ನಿಧಾನಕ್ಕೆ ತೀರ್ಸ್ಕೊಳ್ಳೋಣ.
ಅಲ್ಲ ರೀ, ನನ್ನಿಂದ ನಿಮ್ಗೆ ಎಷ್ಟೊಂದು ಕಷ್ಟ ಬಂತು ರೀ.
ಏನು ಮಾಡೋದೇ ವೀಣಾ, ಹೊರಗ್ನವ್ರು ಕಷ್ಟ ಕೊಟ್ಟರೆ ಹೆಂಗೋ ತಡ್ಕೊಬೋದು, ಮನೆಯವರೇ ಕಷ್ಟ ಕೊಟ್ಟರೆ ಅದೊಂಥರ ಭಾರಿ ಮನ್ಸಿಗೆ ನೋವಾಗ್ಬಿಡ್ತೈತೆ ನೋಡು. ನಮ್ಮಮ್ಮ ಯಾವಾಗಲೂ ಮಗ ಮಗ ಅನ್ನೋರು, ಇವಾಗ ನೋಡಿದ್ರೆ ಅವಳಿಂದ ಕೂತವ್ರೆ. ಇದೆಲ್ಲ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ ನೋಡು. ಇರಲಿ ಇರಲಿ, ನಾನು ಅವರ ನೋಡೇ ಬಿಡೋಣ. ಆಸ್ತಿ ಭಾಗ ಅಂತ ಹೇಳೋರಲ್ಲ, ಮುಂದೆ ಮಗಳು ಸಾಕ್ತಾಳ ಮಗನ ಸಾಕ್ತಾನ ನೋಡೇ ಬಿಡೋಣ.
ಆದರೂ ರೀ, ಮದುವೆ ಇನ್ನೂ ಒಂದು ಎರಡು ತಿಂಗಳು ಆಗಿಲ್ಲ, ಅಷ್ಟು ಬೇಗ ಈ ಗಲಾಟೆ ಪಂಚಾಯ್ತಿ ಅಂದರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ನೋಡಿ.
ಇನ್ನೇನು ಮಾಡೋಂಗಿಲ್ಲ ವೀಣಾ, ಹ್ಞೂ ಬಂದಿರೋದು ಅನ್ಭವಿಸ್ಬೇಕಷ್ಟೆ. ಸಂಜೆ ಹೋಗೋಣ, ರೆಡಿಯಾಗಿರು.
ಹ್ಞೂ ಸರಿ ರೀ, ಆಯಿತು. ಅಲ್ಲ ಕಣೆ ಗೌರಕ್ಕ, ಹಾಂ ನೀನು ಹೋಗಿ ಹೋಗಿ ಮಗಳ ಮಾತು ಕಟ್ಕೊಂಡು ಆಸ್ತಿ ಭಾಗ ಅಂತ ಬಂದಿದೆಯಲ್ಲ, ಹಾಂ ನಾಳೆ ನೀನೇನ ಮೂಲೆಗೆ ಬಿದ್ದರೆ ನಿನ್ನ ಮಗನ ನೋಡ್ಕೊಂತಾನೆ, ನಿನ್ನ ಮಗಳು ನೋಡ್ಕೊಂತಾಳ? ಅಯ್ಯೋ ಸುಮ್ಮನಿರಿ ಪ್ರಮೀಳಕ್ಕ, ಹ್ಞೂ ಅವ್ರೇನು ನೋಡ್ಕೊಂಡು ದಬಾಕೋದು, ಇವಾಗಲೇ ಇಷ್ಟು ಮಾತ್ರ ನೋಡ್ಕೊಂತವ್ರೆ, ಇನ್ನು ಮುಂದಕ್ಕೆ ಹೆಂಗೆ ನೋಡ್ಕೊಂತಾರೆ ಅಂತ ಅದರಲ್ಲೇ ಗೊತ್ತಾಗ್ತೈತೆ. ನೀವು ಸುಮ್ಮನೆ ಇರಿ, ನಾನು ಆಸ್ತಿ ಭಾಗ ಮಾಡಿಸಿ ಮಾ ಎಲ್ಲದನ್ನು ಮಾರ್ಬಿಟ್ಟು ನನಗೆ ಬರೋ ಭಾಗ ನಮ್ಮ ಅಮ್ಮನಿಗೆ ಬರೋ ಭಾಗನೆಲ್ಲ ಮಾಡಿಸ್ಬಿಟ್ಟು ನಾನು ನಮ್ಮನೆ ಕರ್ಕೊಂಡೋಗಿ ಇಟ್ಕೊತೀನಿ. ಅವ್ರು ಸಾಯೋ ತನಕ ನಾನೇ ಏನು ಬೇಕು ಎಲ್ಲ ನೋಡಿ ನಾನೇ ಇದು ಮಾಡ್ತೀನಿ. ಅಲ್ಲ ಕಣೆ ಅಮ್ಮಯ್ಯ, ಹಾಂ ನೀನು ಮಾಡೋಕ್ಕಾಗ್ತೈತೇನೆ ಅದನ್ನೆಲ್ಲ? ಏನು ನಿಂಗೇನು ಅತ್ತೆ ಮಾವ ಇಲ್ಲ ಅನ್ಕೊಂಡಿದ್ಯೇನೋ? ಅಯ್ಯೋ ಅತ್ತೆ ಮಾವ ಇದ್ರೆ ಅವ್ರು ಬೇಕಾದರೆ ಬೇರೆ ಮನೆಗೆ ಹೋಗ್ತಾರೆ, ನಾನು ನನ್ನ ಗಂಡ ನಮ್ಮ ಅಪ್ಪ ಅಮ್ಮನ ಇಟ್ಕೊಂಡು ಅವರೇ ನಮ್ಮ ಅಪ್ಪ ಅಮ್ಮನ ಥರ ನೋಡ್ಕೊಂತಾರಷ್ಟೇ ನನ್ನ ಗಂಡ. ಏನಮ್ಮ ನೀನು ಭಾರಿ ಮುಂದುವರೆದು ಮಾತಾಡ್ತಾ ಇದೀಯಾ? ಏನು ಮಾಡೋದು ಪ್ರಮೀಳಕ್ಕ, ನಾನು ಈ ಕಡೆ ಮಗಳನ್ನೂ ಬಿಡಂಗಿಲ್ಲ ಮಗನ್ನೂ ಬಿಡಂಗಿಲ್ಲ, ನಂಗಂತೂ ಚಿ ತಲೆನೇ ಓಡ್ತಾ ಇಲ್ಲ ನೋಡು. ಅಮ್ಮ ನೀನು ಗೌಡ್ರು ಬರೋಷ್ಟೊತ್ತಿಗೆ ಯಾವ್ದನ ಒಂದು ಡಿಸೈಡ್ ಮಾಡ್ಕ, ನಿನಗೆ ನಿನ್ನ ಮಗಳು ಅಳಿಯ ಬೇಕಾ ನಿನ್ನ ಮಗ ಸೊಸೆ ಬೇಕಾ? ನಿನ್ನ ಮಗಳು ಅಳಿಯನೇ ಬೇಕು ಅಂದ್ರೆ ನಾನು ಹಿಂಗಿಂದ ಹಿಂಗೆ ಹೊರ್ಟೋಗ್ತೀನಿ, ನಾ ಸಾಯೋದು ನಿನ್ನ ಸತ್ರು ನಾನು ಬರಲ್ಲ ನಿನ್ನ ನೋಡೋಕ್ಕೆ. ನನ್ನ ನಿನ್ನ ಸಂಬಂಧ ಇವತ್ತೇ ಮುಗ್ದೋಗುತ್ತೆ. ಅವಳು ಅಷ್ಟೆಲ್ಲ ಅವಮಾನ ಮಾಡಿದ್ಮೇಲೆ ಅವಳು ಬೀದಿಗೆ ತರೋ ತನಕ ನನಗೆ ಸಮಾಧಾನ ಇಲ್ಲ. ಏಯ್ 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 ಧನಲಕ್ಷ್ಮಿ, ಬಾಯಿ ಮುಚ್ಕೊಂಡಿರೇ. ಸುಮ್ಮನಿರಿ ಪ್ರಮೀಳಕ್ಕ, ನಿಮ್ಗೆ ಗೊತ್ತಾಗಲ್ಲ, ಅನ್ಭವಿಸಿರೋರ್ಗೆ ಮಾತ್ರ ಕಷ್ಟ ಗೊತ್ತಾಗ್ತೈತೆ. ಏನಮ್ಮ ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ನನಗೂ ಬೆಳಗಿಂದ ಹೇಳಿ ಹೇಳಿ ಸಾಕಾಗ್ತೈತೆ. ಗೌಡ್ರು ಬರ್ತಾರೆ, ಅವ್ರ ಕೈಲೇ ಮಾತಾಡ್ರಂತೆ, ನಿಮ್ಮ ಪಾಡು ಹೆಂಗನ ಮಾಡ್ಕೊಳ್ರಿ. ಇಲ್ಲಿ ನೋಡು ಗೌರಕ್ಕ, ನೀನು ಇವಾಗ ಮಗಳ ಮಾತು ಕೇಳಿದ್ರಿ ಏನಾನ ಆಸ್ತಿನಲ್ಲಿ ಭಾಗ ಮಾಡಿಸ್ಕೊಂಡ್ರೆ ಕೊನೆಗೆ ನಿಂಗೆ ಈ ಕಡೆ ಮಗಳು ಇರಲ್ಲ, ಆ ಕಡೆ ಮಗನೂ ಇರಲ್ಲ, ತಿಳ್ಕ. ಮಗಳು ನಿಮ್ಮೋಳಾದ್ರು ಅಳಿಯ ನಿನ್ನನಲ್ಲ. ವಾರ ಇಟ್ಕೊಂಬೋದು, ತಿಂಗ್ಳು ಇಟ್ಕೊಂಬೋದು, ಆಮೇಲೆ ನಿಮ್ಮ ಅಪ್ಪ ಅಮ್ಮನ ಕಳ್ಸೆ ಮನೆಗೆ ಅಂತಾನೆ, ಅವಾಗ ಎಲ್ಲಿಗೆ ಹೋಗ್ತೀಯ? ಈ ಕಡೆ ಮಗನ ಮನೆನೂ ಇಲ್ಲ, ಆ ಕಡೆ ಮಗಳ ಮನೆನೂ ಇಲ್ಲ ಅಂದಂಗೆ. ನೋಡು ಏನು ಹೇಳಿದ್ನಿ ಅಂತ ನೋಡಿ ವಿಚಾರ ಮಾಡಿ ಯೋಚನೆ ಮಾಡು ಕೂತ್ಕೊಂಡು. ಅಯ್ಯಯ್ಯಪ್ಪ, ಇಂಥ ಹೆಣ್ಮಕ್ಳು ಮನೆಗೆ ಒಬ್ಬೊಬ್ರು ಇದ್ಬಿಟ್ರೆ ಅವ್ರ ಮನೆ ಉದ್ಧಾರ.